ಶಾಸಕರಾಗಿರ್ತಕ್ಕಂಥ ಕೊತ್ತೂರು ಮಂಜುನಾಥ್ ಏನವರು ಎರಡ್ ಸಾವಿರದ ಹದಿಮೂರರಲ್ಲಿ ಮುಳಬಾಗಿಲು ಮೀಸಲು ಕ್ಷೇತ್ರದಿಂದ ಆಯ್ಕೆ ಐದು ವರ್ಷಗಳ ಕಾಲ ತನ್ನ ಮೀಸಲಾತಿಯನ್ನ ದುರ್ಬಳಕೆ ಮಾಡಿಕೊಂಡಿದ್ರು. ಆ ವಿಚಾರವಾಗಿ ಕೋರ್ಟ್ ಮೆಟ್ಲು ಏರಿತ್ತು. ಹೈಕೋರ್ಟ್ ಅಲ್ಲಾಯಿತು. ಹೈಕೋರ್ಟ್ ಅನ್ನ ಒಂದು ಆದೇಶವನ್ನು ಚಾಲೆಂಜ್ ಮಾಡಿ ಸುಪ್ರೀಂ ಕೋರ್ಟ್ ಹೋದ್ರು. ಸುಪ್ರೀಂ ಕೋರ್ಟ್ ಇಂದ ಹೈಕೋರ್ಟ್ ಅಲ್ಲೇ ಇದನ್ನು ಇತ್ಯರ್ಥ ಪಡಿಸ್ಕೊಳ್ಳಿ ಅಂತ ಹೇಳ್ಬಿಟ್ಟು ಮತ್ತೆ ಹೈಕೋರ್ಟ್ ಹಾಕಿದ್ರು. ಹೈಕೋರ್ಟ್ ಅಲ್ಲಿ ತಹಸೀಲ್ದಾರ್ ವರದಿ, ಡಿ ಸಿ ಅವರ ವರದಿ, ಇಲ್ಲಿರ್ತಕ್ಕಂಥ ಪರಿಶಿಷ್ಟ ಜಾತಿ ಪರಿಶಿ ಆಯೋಗ ಏನಿದೆ ಆ ಆಯೋಗದ ವರದಿಗಳೆಲ್ಲವನ್ನು ಪರಿಶೀಲನೆ ಮಾಡಿದಂತ ಹೈಕೋರ್ಟ್ ಏನು ಎರಡ್ ಸಾವಿರದ ಹದಿನೆಂಟರಲ್ಲಿ ಕೇಸ್ ಆಗಿತ್ತು ಅವ್ರ ಮೇಲೆ, ಎಫ್ ಐ ಆರ್ ಮಾಡಿದ್ರು. ಆ ಎಫ್ ಐ ಆರ್ ಅನ್ನ ರದ್ದತಿ ಕೂಡ ಮಾಡಿರ್ತಕ್ಕಂಥ ಮಂಜುನಾಥ್ ಅವರ ಅರ್ಜಿಯನ್ನು ವಜಾ ಮಾಡಿದ್ರು. ಹಾಗಾಗಿ ಅವರು ಆರೋಪಿಯಾಗಿದ್ದಾರೆ. ಆರೋಪಿ ಆಗಿರ್ತಕ್ಕಂಥ ಈ ಕ್ಷೇತ್ರದ ಶಾಸಕರಾಗಿರ್ತಕ್ಕಂಥ ಮಂಜುನಾಥ್ ಅವರು, ನಿಮಗೇನಾದ್ರೂ ಕಾನೂನಿನ ಮೇಲೆ ಸಂವಿಧಾನದ ಮೇಲೆ ಗೌರವ ಇದ್ರೆ, ನಾನು ಮಾಡಿರ್ತಕ್ಕಂಥದ್ದು ರಾಂಗು, ಐದು ವರ್ಷಗಳ ಕಾಲ ಎಸ್ ಸಿಗಳಿಗೆ ಸಿಗಬೇಕಾಗಿರ್ತಕ್ಕಂಥ ಮೀಸಲಾತಿಯನ್ನ ನಾನು ಅನುಭವಿಸಿದ್ದೇನೆ, ಇದನ್ನು ಮಾಡಿರ್ತಕ್ಕಂಥದ್ದು ರಾಂಗು ಅಂತ ಹೇಳ್ಬಿಟ್ಟು ಅವರಾಗ ಅವರು ರಾಜೀನಾಮೆ ಕೊಟ್ಟು ಕಾನೂನನ್ನ ಎದುರಿಸಬೇಕು. ಮತ್ತು ಏನು ಸಿದ್ದರಾಮಯ್ಯ ನೇತೃತ್ವದ ಸರ್ಕಾರ ಏನು ಈಗ ಮುಖ್ಯಮಂತ್ರಿಗಳು ಇದ್ದಾರೆ ಸಿದ್ದರಾಮಯ್ಯನವರು, ಅವರು ಪಕ್ಷದಿಂದ ಅವರನ್ನು ಉಚ್ಚಾಟನೆ ಮಾಡಬೇಕು ಮತ್ತು ಅವರನ್ನ ಬಂಧನ ಮಾಡೋದಕ್ಕೆ ಆದೇಶ ಮಾಡಬೇಕು. ಇಲ್ಲ ಅಂತ ಹೇಳಿದ್ರೆ ನಾವು ಈ ಕೋಲಾರದಿಂದಲೇ ಅವರ ವಿರುದ್ಧ ಪ್ರತಿಭಟನೆ ಮಾಡೋದಕ್ಕೆ ಎಲ್ಲರೂ ಸಹ ತಯಾರಾಗಿದ್ದೀವಿ. ಅದನ್ನ ನೆಪ ಇಟ್ಕೊಂಡು ಏನೀಗ ನಿನ್ನೆ ಅಲ್ದ ಮೊನ್ನೆ ಹನ್ನೆರಡನೇ ತಾರೀಕು ಬಂದಿರತಕ್ಕಂಥ ಹೈಕೋರ್ಟ್ನ ಅಯ್ಯೋ ವಜಾ ಮಾಡಿದೆ. ಹೈಕೋರ್ಟ್ ಅವರ ಎಫ್ ಐ ಆರ್ ರದ್ದತಿ ಮಾಡಬೇಕಾಗಿರ್ತಕ್ಕಂಥ ಒಂದು ಅರ್ಜಿಯನ್ನ ಅದನ್ನ ಒಂದು ಇಟ್ಕೊಂಡು ಹದಿನೆಂಟನೇ ತಾರೀಕು ಸುವರ್ಣಸೌಧ ಚಲೋ ಕಾರ್ಯಕ್ರಮದಲ್ಲಿ ಇದನ್ನು ಸಹ ಮೈನ್ ಸಬ್ಜೆಕ್ಟ್ ಆಗಿ ಇಟ್ಕೊಂಡಿದ್ದೇವೆ. ಜೊತೆಗೆ ಎ I C C ಅಧ್ಯಕ್ಷರಾಗಿರ್ತಕ್ಕಂಥ ಮಲ್ಲಿಕಾರ್ಜುನ ಖರ್ಗೆ ಅವ್ರಿಗೂ ಸಹ ನಾವು ಒಂದು ರಿಪಬ್ಲಿಕನ್ ಪಾರ್ಟಿ ಆಫ್ ಇಂಡಿಯಾದಿಂದ ಒಂದು ಅರ್ಜಿ, ಒಂದು ಮನವಿ ಪತ್ರವನ್ನ ಸಲ್ಲಿಸ್ತಾ ಇದ್ದೇವೆ. ಅವರು ಸಹ ಇದನ್ನ ಅವರು ಒಂದು ಪರಿಶಿಷ್ಟ ಜಾತಿಯ ವರ್ಗಕ್ಕೆ ಸೇರಿರ್ತಕ್ಕಂಥ ಅವರಾಗಿರ್ತಕ್ಕಂಥ ನಮ್ಮ ಮಲ್ಲಿಕಾರ್ಜುನ ಖರ್ಗೆ ಅವರು ದಯವಿಟ್ಟು ಇದನ್ನ ಪರಿಶೀಲನೆ ಮಾಡ್ಬೇಕು. ನೀವು ಇದನ್ನ ಕೆಟ್ಟ ಹೆಸರು ಬರೋದು ನಿಮ್ಗೇನೆ. ಎ I C C ಅಧ್ಯಕ್ಷರಿದ್ದೀರಿ, ನಿಮ್ಮ ಜನಾಂಗಕ್ಕೆ ಸೇರಬೇಕಾಗಿರ್ತಕ್ಕಂಥ ಮೀಸಲಾತಿಯಲ್ಲಿ ಯಾರೋ ಬೇರೆ ಒಬ್ಬ ಜಾತಿಯವರು ಮೀಸಲಾತಿಯನ್ನು ಪಡೆದು ಐದು ವರ್ಷಗಳ ಕಾಲ ಮೀಸಲಾತಿಯನ್ನು ಪಡ್ಕೊಂಡಿದ್ದಾರೆ ಅಂದ್ರೆ ಇದಕ್ಕಿಂತಲೂ ದ್ರೋಹ ಇನ್ನೇನು ಇಲ್ಲ. ಇದನ್ನೇ ಸಂವಿಧಾನ ದ್ರೋಹ ಅನ್ನೋದು, ಇದನ್ನೇ ಅಂಬೇಡ್ಕರ್ ದ್ರೋಹ ಅನ್ನೋದು, ಇದನ್ನೇ ದಲಿತರ ದ್ರೋಹ ಅನ್ನೋದು. ದಲಿತರಿಗೆ ದ್ರೋಹ ಬರೆದಿರತಕ್ಕಂಥ ಈ ಕೊತ್ತೂರು ಮಂಜುನಾಥ್ ಅವರನ್ನ ಶಾಸಕತ್ವವನ್ನ ಕೂಡಲೇ ರದ್ದುಪಡಿಸಬೇಕು, ಅವರನ್ನ ಬಂಧಿಸಬೇಕು ಅನ್ನೋದು ನಮ್ಮ ಡಿಮ್ಯಾಂಡ್ ಇದೆ. ಈ ಡಿಮ್ಯಾಂಡ್ಗೆ ಏನಾದ್ರೂ ನೀವು ಸ್ಪಂದಿಸಲಿಲ್ಲ ಅಂದ್ರೆ ನಾವು ಈ ರಾಜ್ಯದ ಏನು ಗೃಹ ಮಂತ್ರಿಗಳಿದ್ದಾರೆ ಅವರ ಮನೆ ಮುತ್ತಿಗೆ ಹಾಕೋದಕ್ಕೆ ನಾವು ಪ್ರಯತ್ನ ಪಡ್ತೀವಿ ಅಂತ ಹೇಳ್ಬಿಟ್ಟು ಈ ಮೂಲಕ ಹೇಳ್ತಾ ಇದ್ದೀವಿ ಸರ್.